ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತು ನಾವೊಂದು ತುಂಬ ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ಹೇಳಬೇಕಂತಂದರೆ ನಮ್ಮ ವೀಕ್ಷಕರಲ್ಲಿ ಒಬ್ಬರು ಕೇಳಿರುವಂಥ ಪ್ರಶ್ನೆ. ಪ್ರಶ್ನೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅವರು ಹೇಳಿದ್ದನ್ನೇ ನಿಮಗೆ ಕೇಳಿಸ್ತೀನಿ. ಬ್ರೀಫ್ಲಿ ಹೇಳೋದಾದರೆ ಕ್ವಶನ್ ಅಂತಂದರೆ, ಈಗ ಭಗವಂತನ ಹತ್ರ ನಾವು ಕೇಳಬೇಕಾ ಕೇಳಬಾರ್ದಾ ಅಂದರೆ, ಒಂದು ಕಡೆ ನಾವು ಹೇಳ್ತೀವಿ ನಾವಾಗಿ ಬಾಯ್ಬಿಟ್ಟೇನು ಕೇಳಬಾರ್ದು, ಏನು ಕೊಡುತ್ತಾನೋ ಅದನ್ನೆಲ್ಲ ಸ್ವೀಕರಿಸ್ಬೇಕಂತ. ಇನ್ನೊಂದು ಕಡೆಯಲ್ಲಿ ನಾವು ಹೇಳ್ತೀವಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು, ನಮಗೇನು ಬೇಕು ಅನ್ನೋದನ್ನು ಕೇಳ್ಕೊಳ್ಬೇಕು ಅಂತ. ಹಾಗಾಗಿ ಇಲ್ಲಿ ಇವರೊಂದು ಅದ್ಭುತವಾದ ಪ್ರಶ್ನೆಯನ್ನು ಕೇಳಿದ್ದಾರೆ. ಆ ಪ್ರಶ್ನೆಯನ್ನು ಫಸ್ಟು ನೀವು ಕೇಳಿ ಏನು ಅಂತ, ನಂತರ ಅದ್ರ ಬಗ್ಗೆ ನಾನು ಹೇಳ್ತೀನಿ.
ಕ್ವಶನ್ ಇತ್ತು, ಆ ಈ ವಿಚಾರದ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಬೇಕಿತ್ತು. ಆ ಈಗ ಭಗವಂತನಲ್ಲಿ ಏನಾದ್ರೂ ಆ ಪ್ರಾರ್ಥನೆ ಮಾಡೋದಾದ್ರೆ ಅಲ್ಲಿ ಇಂಥದ್ದಕ್ಕೆ ಮಾಡ್ತಾ ಇರೋದು, ಇದಕ್ಕೋಸ್ಕರ ಮಾಡ್ತಾ ಇರೋದು ಅಂತ ಆ ಪ್ರಶ್ನೆಗಳನ್ನ, ಆಸೆಗಳನ್ನ ಮುಂದಿಟ್ಟು ಮಾಡೋದಲ್ಲ, ಅದು ಎಕ್ಸ್ಪೆಕ್ಟೇಷನ್ ಆಗುತ್ತೆ. ಸುಮ್ನೆ ಆ ಹ್ಮ್ ನಮ್ಮ ಒಂದು ಪ್ರಾ- ಪ್ರಾರ್ಥನೆ ಸಲ್ಲಿಸ್ಬೇಕು ಅಷ್ಟೇ, ಭಗವಂತನಿಗೆ ಪ್ರೀತ ಪ್ರೀತ ಆಗೋ ತರ ಹೇಳ್ಬೇಕೇ ವಿನಃ ಅದ್ ಕೊಡು ಇದ್ ಕೊಡು ಅಂತ ಮಾಡ್ಬಾರ್ದು, ಅದು ಒಪ್ಪೋದಿಲ್ಲ ಅಂತ ಒಂದ್ ಕಡೆ ಹೇಳ್ತಾರೆ. ಆದ್ರೆ ಇನ್ನೊಂದ್ ಕಡೆ ಸಂಕಲ್ಪ ಮಾಡೋದು ಒಳ್ಳೇದು, ಆ ಏನಾದ್ರೂ ಇಟ್ಕೊಂಡು ನಿಮ್ಮ ಆಸೆಗಳಾಗಿರ್ಬೋದು ಅಥವಾ ಯಾವ್ದಾದ್ರು ತೊಂದರೆಯಿಂದ ಹೊರಗ್ ಬರೋದಕ್ಕಾಗಿರ್ಬೋದು, ಅದನ್ನ ಭಗವಂತನಲ್ಲಿ ಆ ವಿಚಾರವಾಗಿ ಪ್ರಾರ್ಥನೆ ಸಲ್ಲಿಸಿ ಸಂಕಲ್ಪ ಮಾಡ್ಕೊಳ್ಳಿ, ಎಲ್ಲಾ ದೇವ್ರು ನೋಡ್ಕೊಳ್ತಾನೆ, ಅವನ್ ಪಾದಕ್ಕೆ ಅರ್ಪಿಸಿ ಅಂತ ಹೇಳ್ ಹೇಳ್ಬೇಕಾದ್ರೆ, ಸೊ ಇದಕ್ಕೂ ಅದಕ್ಕೂ ಹೇಗೆ ಮೇಡಮ್? ಒಂದ್ ಕಡೆ ಆ ಈ ತರ ಅದನ್ನ ಏನೋ ಉದ್ದೇಶ ಇಟ್ಕೊಂಡು ಪೂಜೆ ಮಾಡೋ ಅಂತದ್ದಲ್ಲ, ಆ ಅದು ಎಕ್ಸ್ಪೆಕ್ಟೇಷನ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಇನ್ನೊಂದ್ ಕಡೆ ಸಂಕಲ್ಪ ಮಾಡ್ಕೋಬಹುದು, ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳಿ, ಏನೇ ಇದ್ರು ಭಗವಂತನಿಗೆ ಒಪ್ಸಿ, ಅವನಿಗೆಲ್ಲ ನೋಡ್ಕೊಳ್ತಾನೆ, ಆ ನಮ್ಮ ಪ್ರಯತ್ನ ನಾವು ಮಾಡ್ಬೇಕು ಅಂತ ಇನ್ನೊಂದ್ ಕಡೆ ಹೇಳ್ತಾರೆ. ಆ ಸೊ ಬೇಡೋದು ಕೂಡ ಅವ್ರು ಇವ್ರನ್ನ ಕೇಳೋ ಬದಲು ಭಗವಂತನಲ್ಲಿ ಬೇಡಿ, ಅವನು ನಿಮಗೆ ಕರುಣಿಸ್ತಾನೆ ಅನ್ನೋದೆಲ್ಲಾನು ಇದೆ. ಸೊ ಈ ತರ ಎಲ್ಲಾ ಕಾಂಟ್ರಡಿಕ್ಟರಿ ತರ ಗೊಂದಲ ಅನ್ಸ್ತಿದೆ. ಒಂದ್ ಕಡೆ ಕೇಳ್ಬಾರ್ದು ಏನು ದೇವ್ರನ್ನ ಅಂತ ಅಂತಾರೆ, ಇನ್ನೊಂದ್ ಕಡೆ ಖಂಡಿತ ಕೇಳಿ ನಿಮ್ ಸಮಸ್ಯೆಗಳಿಗೆ ಹೊರಗ್ ಬರೋದಕ್ಕೆ ಒಂದ್ ಸಹಾಯ ಕೇಳಿ ಅಂತಾನು ಅಂತಾರೆ. ಸೊ ಇದ್ರಲ್ಲಿ ಯಾವ್ದು ಆ, ಹೆಂಗೆ ಫಾಲೋ ಮಾಡ್ಬೇಕು, ಯಾವ್ದನ್ನ ಹೆಂಗ್ ತಗೋಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಕಿ- ಆ, ಈ ತರ ಗೊಂದಲ ಆಗ್ತಾ ಇದೆ. ಸೊ ಇದಕ್ಕೆ ಸ್ವಲ್ಪ ಡೀಟೇಲ್ಡ್ ಆಗಿ ಕ್ಲಾರಿಟಿ ಬೇಕು. ಪ್ರಾರ್ಥನೆ ಬೇಡೋದಾಗಿರ್ಬೋದು, ಸಂಕಲ್ಪ, ಆ ಮತ್ತೆ ಎಕ್ಸ್ಪೆಕ್ಟೇಷನ್, ಇದ್ರದ್ದೆಲ್ಲ ಆ, ಸ್ವಲ್ಪ ಬಿಡಿಸಿ ವಿಸ್ತಾರವಾಗಿ ಹೇಳ್ಕೊಟ್ರೆ ತುಂಬಾ ಹೆಲ್ಪ್ ಆಗುತ್ತೆ ಮೇಡಮ್. ಯಾಕೋ ಈ ಒಂದು ಗೊಂದಲ <laughs> ಸುಮಾರು ದಿನದಿಂದ ಇತ್ತು. ಆ ಬಟ್ ಈ ಈ ಮೊನ್ನೆನೂ ಭಗವದ್ಗೀತೆ ಕೇಳ್ಬೇಕಾದ್ರೆ ಅದ್ರಲ್ಲೂ ಹಂಗೆ ಹೇಳಿದ್ರು, ಆ ಈ ತರ ಏನಾದ್ರೂ ಉದ್ದೇಶ ಇಟ್ಕೊಂಡು ಪೂಜೆ ಮಾಡೋದಲ್ಲ ಅಂತ. ಸೊ ಅವಾಗ ಇನ್ನ ಜಾಸ್ತಿ ನನಗೆ ಡೌಟ್ ಶುರು ಆಯ್ತು. ಸೊ ಅದಕ್ಕೆ ನಿಮ್ಮಿಂದ ಇದಕ್ಕೆ ಉತ್ತರ ಸಿಕ್ಕಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ ಮೇಡಮ್.
ಆ, ಇದು ನೀವು ಅಂದ್ರೆ ರೆಕಾರ್ಡ್ ಮಾಡೇ ಕೊಡ್ಬೇಕಂತ ಏನಿಲ್ಲ, ಇದು ಈ ನಂತರ ಸಂದೇಹ ಸುಮಾರು ಜನಕ್ಕೆ ಇರುತ್ತೆ. ನೀವು ಐದರ್ ಅದನ್ನ ಫೇಸ್ಬುಕ್ ಅಲ್ಲಿ ಅಥವಾ ಯೂಟ್ಯೂಬ್ ಅಲ್ಲಿ ಲೈವ್ ಆಗಿ ಬಂದು ಇದ್ರ ಬಗ್ಗೆ ಉತ್ತರ ಕೊಟ್ರೆ ಸುಮಾರು ಜನಕ್ಕೂ ಕೂಡ ಹೆಲ್ಪ್ ಆಗುತ್ತೆ. Thanks madam. Madam ನಮ್
ವಂಡರ್ಫುಲ್, ತುಂಬ ಅದ್ಭುತವಾದ ಪ್ರಶ್ನೆಯನ್ನು ಕೇಳಿದ್ದೀರಾ ಕವಿತಾ ಅವರೇ. First of all thank you so much for asking such a wonderful question. ನೀವು ಹೇಳಿದ ಹಾಗೆ ಇದು ತುಂಬ ಜನರಿಗೆ ಇರುವಂಥ ಪ್ರಶ್ನೆ, ಕೇವಲ ನಿಮ್ಮೊಬ್ಬರಿಗೆ ಇರುವಂಥದ್ದಲ್ಲ, ತುಂಬ ಜನರಿಗೆ ಈ ಪ್ರಶ್ನೆ ಇರುತ್ತೆ. ಅಂದರೆ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬೇಕಾ ಬೇಡವಾ, ಸಂಕಲ್ಪ ಮಾಡಬೇಕಾ ಬೇಡವಾ, ಯಾವ ರೀತಿಯಲ್ಲಿ ಈ ವಿಷಯಗಳನ್ನು ನಾವು ಸಂಕಲ್ಪ, ಪ್ರಾರ್ಥನೆ, ಎಕ್ಸ್ಪೆಕ್ಟೇಷನ್, ಆಸೆಗಳು ಇದನ್ನು ಹೇಗೆ ನಾವು ಡಿಕೋಡ್ ಮಾಡಬೇಕು ಅಂತ ತುಂಬ ಅದ್ಭುತವಾದಂಥ ಪ್ರಶ್ನೆ. ಸೊ ವೀಕ್ಷಕರೇ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾನು ಈ ವಿಷಯಗಳ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಹಾಗಾಗಿ ದಯವಿಟ್ಟು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕುವಂಥ ಎಲ್ಲ ಆರೋಗ್ಯ ಸಂಬಂಧಿ ಮಾಹಿತಿಗಳು ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನು ಮಾಹಿತಿ ಇಷ್ಟ ಆದಾಗ ಬೇರೆಯವ್ರ ಜೊತೆ ಶೇರ್ ಮಾಡಲಿಕ್ಕಂತೂ ಮರಿಬೇಡಿ. ಓಕೆ, ಸೊ ಪ್ರಾರ್ಥನೆಯನ್ನು ಮಾಡುವಾಗ ಈ ಸಂಕಲ್ಪ ಮಾಡಬೇಕಾ ಬೇಡವಾ, ಏನೂ ನಾವು ಉದ್ದೇಶ ಇಟ್ಕೊಳ್ದೆ ಓ ನಾನು ಈ ಪೂಜೆ ಮಾಡ್ತೀನಿ ಭಗವಂತ ನೀನು ಇದನ್ನು ನನಗೆ ಕೊಡು ಅಂತ ಹೇಳೋದು ಒಂಥರ ಇದು ಒಂಥರ ಕೊಟ್ಟು ತೆಗೆದುಕೊಳ್ಳುವ ರೀತಿ ಆಗಿಬಿಡತ್ತೆ, ವ್ಯವಹಾರ ಆಗಿಬಿಡತ್ತೆ ಅಲ್ವಾ. But at the same time ನಾವು ಪೂಜೆ ಮೊದಲು ಸಂಕಲ್ಪವನ್ನು ಮಾಡ್ತೀವಿ. ಇಲ್ಲಿ ಏನಂತಂದರೆ ಈ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳುವಂಥದ್ದು ದೇವರಿಗಾಗಿ ಅಲ್ಲ. ಅಂದರೆ ಈ ಸಂಕಲ್ಪವನ್ನು ನಾವು ಮಾಡ್ಕೊಳ್ಳೋದು ನಮ್ಮ ಗಮನವನ್ನು ಕೇಂದ್ರೀಕೃತ ಮಾಡೋದಕ್ಕೆ, ನಾನು ಎಲ್ಲಿ ಏನಕ್ಕೆ ವರ್ಕ್ ಮಾಡಬೇಕು ಅನ್ನೋದನ್ನು ನನ್ನ ಮನಸ್ಸು ಅದನ್ನು ಕೇಂದ್ರೀಕೃತಗೊಳಿಸುವಲ್ಲಿ ಸಫಲ ಆಗಬೇಕು, ಹಾಗಾಗಿ ಮಾಡಿಕೊಳ್ಳುವಂತಹ ಸಂಕಲ್ಪಗಳು. ಇನ್ನು ಎಕ್ಸ್ಪೆಕ್ಟೇಷನ್ ಇರಬಾರ್ದಾ ಅನ್ನೋದಕ್ಕೆ ಆಸೆಯೇ ದುಃಖಕ್ಕೆ ಮೂಲ ಅನ್ನೋದನ್ನು ನಾವು ಕಲ್ತಿದ್ದೀವಿ. ಆದರೆ ಒಂದು ಹೇಳಿ, ಈ ಭೂಮಿ ಮೇಲೆ ಆಸೆ ಇಲ್ಲದೆ ಯಾವ್ದು ನಡೀತಾ ಇದೆ ಹೇಳಿ? ಈಗ ನಾವು ಹೇಳ್ತೀವಿ ನಿಸ್ವಾರ್ಥವಾಗಿರಬೇಕು, ಆಸೆ ಪಡಬಾರ್ದು. ಆದರೆ ನಿಜಕ್ಕೂ ನಿಸ್ವಾರ್ಥ ಅನ್ನೋದು ಇದೆಯಾ ನಮ್ಮಲ್ಲಿ? ಅದು ನಮ್ಮಲ್ಲಿ ಅಂತ ಬಿಡಿ, ಈ ಭೂಮಿ ಮೇಲೆ ಯಾವುದನ್ನೇ ನೋಡಿ ನೀವು, ಅಲ್ಲಿ ನಿಸ್ವಾರ್ಥ ಅನ್ನುವಂಥದ್ದು ನೋಡಲಿಕ್ಕೆ ನಮಗೆ ಸಿಗಲ್ಲ. ಈಗ ಉದಾಹರಣೆಗೆ ತಾಯಿ ಪ್ರೀತಿಯನ್ನು ನಾವು ನಿಸ್ವಾರ್ಥವಾದಂಥ ಪ್ರೀತಿ ಅಂತ ಹೇಳ್ತೀವಿ. ಆದರೆ ಎಲ್ಲೋ ಒಂದು ಕಡೆ ನೀವು ನೋಡಿದಾಗ ಅಲ್ಲಿ ಆ ಪ್ರೀತಿಯಲ್ಲಿ ಕೂಡ ಸ್ವಾರ್ಥ ಇದೆ. ಅದೇನಂತಂದರೆ ತಾನು ಆ ತಾಯ್ತನವನ್ನು ಅನುಭವಿಸಬೇಕು ಅನ್ನೋದು ಒಂದು ಆಸೆಯೇ ಅಲ್ವಾ? ಅಂದರೆ ಎಷ್ಟೊಂದು ಸತಿ ಈಗ ನಾವೆಲ್ಲರೂ ನೋಡಿ, ತಾಯಿಯರಿಗೆ ತಾಯಂದಿರಿಗೆ ಅಗೌರವ ಮಾಡುವಂಥ ಮಾತು ಹೇಳ್ತಾ ಇಲ್ಲ ನಾನು.
ನಾನು ಸ್ವತಃ ಒಬ್ಬ ತಾಯಿ, ಹಾಗೆ ನಾನು ನನ್ನ ಜನ್ಮ ಕೊಟ್ಟ ತಾಯಿಯಿಂದ ಹಿಡಿದು ಪ್ರತಿಯೊಬ್ಬ ಈ ಭೂಮಿಯ ಮೇಲಿರುವ ಎಲ್ಲ ತಾಯಂದಿರಿಗೂ ನಾನು ಅತ್ಯಂತ ಹೆಚ್ಚಿನ ಗೌರವವನ್ನು ನೀಡ್ತೀನಿ. ಆದರೆ ಇಲ್ಲಿ ನಾನು ಜಸ್ಟ್ ಈ ಒಂದು ಕಾನ್ಸೆಪ್ಟನ್ನು ಅರ್ಥ ಮಾಡೋದಕ್ಕಾಗಿ ಹೇಳ್ತಾ ಇದ್ದೀನಿ. ಸೊ ನಾನು ಗರ್ಭಿಣಿ ಆಗಬೇಕು, ನನಗೊಂದು ಮಗು ಆಗಬೇಕು, ಆ ಮಗುವಿಗೆ ನಾನು ತಾಯಿ ಅಂತ ಅನ್ಸ್ಕೊಳ್ಬೇಕು ಅಂತ ಆಗುವಾಗ, ಅಥವಾ ಮಗು ಹುಟ್ಟಿದ ನಂತರ ಆ ಮಗುವಿಗೆ ನಾನು ಫೀಡ್ ಮಾಡಬೇಕು, ಒಳ್ಳೆ ಸಂಸ್ಕಾರ ಕೊಡಬೇಕು, ವಿದ್ಯಾಭ್ಯಾಸ ಕೊಡಬೇಕಂತ ಬಂದಾಗ ಎಲ್ಲೋ ಒಂದು ಕಡೆ ಇದು ನಿಸ್ವಾರ್ಥವಾಗಿ ಈ ಮಗುಗೆ ಒಳ್ಳೇದಾಗಲಿ, ಇದೊಂದು ಜೀವಿಗೆ ಒಳ್ಳೇದಾಗಲಿ ಅಂತ ಹೇಳೋಕ್ಕಿಂತ ನಾನೀಗ ಗರ್ಭಿಣಿ ಆಗಿಲ್ಲ ಅಂತಂದರೆ ನನಗೆ ಬಂಜೆ ಅನ್ನುವಂತಹ ಪಟ್ಟ ಬಂದುಬಿಡ್ಬಹುದಾ, ರಿಲೇಟಿವ್ಸ್ ಏನು ಹೇಳ್ತಾರೆ, ಸಮಾಜದಲ್ಲಿ ಏನು ಕೇಳ್ತಾರೆ, ಜನ ಏನಂತ ಅಂದ್ಕೋತಾರೆ ನನ್ನ ಬಗ್ಗೆ ಅನ್ನುವಂತಹ ಭಾವನೆ ಕೂಡ ಇರತ್ತಲ್ವ. ಹಾಗೆ ಮಗು ಹುಟ್ಟಿದ ಮೇಲೆ ಆ ಮಗುವಿಗೆ ಸಂಸ್ಕಾರ ನೀಡಬೇಕು ಅನ್ನೋ ಉದ್ದೇಶದಷ್ಟೇ ಪ್ರಬಲವಾದ ಉದ್ದೇಶ, ಅಯ್ಯೋ ನಾಳೆ ನನ್ನ ಮಗು ಹೀಗೆ ಅಂತ ಹೇಳಿಬಿಡಲ್ವಾ, ಏನಂತ ನಾಳೆ ಓ ಸೌಮ್ಯಶ್ರೀ ಮಗು ಹೀಗಾಗ್ಬಿಟ್ನಾ ಅಂತ ಅಂದ್ಬಿಡ್ತಾರಲ್ವಾ, ಹಾಗಾಗಿ ಅವನು ಸರಿ ಇರಬೇಕಂತ ನಾವು ಅಂದ್ಕೋತೀವಿ ಅಲ್ವಾ. ಅಂದರೆ ಆಸೆ ಅನ್ನುವಂಥದ್ದು ಅಥವಾ ಈ ಒಂದು ಎಕ್ಸ್ಪೆಕ್ಟೇಷನ್ಸ್ ಅನ್ನುವಂಥದ್ದು ಅದು ಆ ಆಸೆ ಇರೋದ್ರಿಂದನೇ ಜೀವನ ನಡೀತಾ ಇದೆ. ಈ ಆಸೆ ಅನ್ನೋ ಟರ್ಮ್ಗಿಂತ ನಾನು ಗುರಿ ಅನ್ನೋದನ್ನು ತಗೋಬೋದು. ಇಲ್ಲಿ ಜೀವನದಲ್ಲಿ ಪ್ರತಿ ಹಂತಕ್ಕೂ ಒಂದು ಸಾಧನೆ ಮಾಡಬೇಕು, ಒಂದು ಹಂತವನ್ನು ನಾವು ರೀಚ್ ಆಗಬೇಕಂದಾಗ ಅಲ್ಲಿ ಗುರಿ ಇರಲೇಬೇಕಲ್ವ. ಸೊ ಆ ಗುರಿ ಇರಬೇಕು ಅಂತಂದರೆ ಆ ಗುರಿಯತ್ತ ನನ್ನ ಆಸೆ ಇರಬೇಕಲ್ವ. ಈಗ ಮಕ್ಕಳಿಗೆ ನಾವು ಏ ನೀನು ಈ ಸಲ ಕ್ಲಾಸಿಗೆ ಫಸ್ಟ್ ಬಂದರೆ ನಾನು ನಿಮಗೆ ಸೈಕಲ್ ಕೊಡಿಸ್ತೀನಿ ಅಂತ ನಾವು ಸಾಮಾನ್ಯವಾಗಿ ಎಲ್ಲ ಪೇರೆಂಟ್ಸ್ಗಳು ಹೇಳೋ ಅಂಥದ್ದು. ಸೊ ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಒಂದು ಆಸೆಯನ್ನು ತೋರಿಸಿ ಗುರಿಯತ್ತ ಆ ಮಗುವಿನ ಗಮನವನ್ನು ಕೇಂದ್ರೀಕೃತ ಆಗೋ ಥರ ಮಾಡ್ತಾ ಇದ್ದೀವಿ. ಇದು ತಪ್ಪಾ? ಖಂಡಿತ ತಪ್ಪಲ್ಲ. ಯಾಕಂತಂದರೆ ಮಗುವಿಗೆ ತಾನಾಗಿ ಸ್ವಾಭಾವಿಕವಾಗಿ ತನ್ನ ಗಮನವನ್ನು ಗುರಿಯತ್ತ ಸೆಟ್ ಮಾಡಲಿಕ್ಕೆ ಆಗದೇ ಇದ್ದಾಗ ಯಾವುದರ ಕಡೆಯಲ್ಲಿ ಮಗುವಿನ ಗಮನ ಹರಿಯುತ್ತಾ ಇದೆಯೋ ಆ ಹರಿತಾ ಇರುವಂತಹ ಒಂದು ಫ್ಲೋದಲ್ಲಿಯೇ ಒಂದು ಆಸೆಯನ್ನು ಇಟ್ಟು, ಈ ಆಸೆಯನ್ನು ನೀನು ಪಡೆದುಕೊಳ್ಬೇಕು ಅಂದಾಗ ಈ ಗುರಿಯನ್ನು ತಲುಪಬೇಕು ಅಂತ ತೋರಿಸುವಂಥದ್ದು ಖಂಡಿತವಾಗಿಯೂ ತಪ್ಪಲ್ಲ. ಹಾಗೆ ನಮ್ಮ ಈ ಜೀವನದಲ್ಲಿ ಎಕ್ಸ್ಪೆಕ್ಟೇಷನ್ ಅನ್ನುವಂಥದ್ದು ಇರಬಾರ್ದಂತಂದರೆ ವಿದೌಟ್ ಎಕ್ಸ್ಪೆಕ್ಟೇಷನ್ ನಮ್ಮ ಜೀವನ ಕೆಲವೊಮ್ಮೆ ಶೂನ್ಯ ಅಂತ ಆಗ್ಬಿಡತ್ತೆ. ಆದರೆ ಹಾಗೆ ಅಂತ ಆಸೆಯೇ ಜೀವನವ? ಅದು ಅಲ್ಲ. ಇಲ್ಲಿ ಹೇಗೆ ಅಂತಂದರೆ ಇದನ್ನ ಡಿಕೋಡ್ ಮಾಡೋದು ಹೇಗೆ ಅಂತಂದರೆ, ಈಗ ಒಂದು ವಿಷಯದ ಬಗ್ಗೆ ಈಗ ಒಂದು ಪೂಜೆ ಆಗ್ತಾ ಇದೆ. ಓಕೆ, ಈ ಪೂಜೆಯಲ್ಲಿ ಈಗ ನೋಡಿ ನಾವೀಗ ಸ್ವಸ್ಥ ಭಾರತಕ್ಕಾಗಿ ಸಂಕಲ್ಪವನ್ನು ಮಾಡುವಂಥದ್ದು. ಈ ಭಾರ ಇಡೀ ಭಾರತಕ್ಕೆ ಒಳ್ಳೆಯದಾಗಬೇಕು, ಭಾರತದಲ್ಲಿರುವ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಒಂದು ಆರೋಗ್ಯ ಸಿಗಬೇಕು, ಸುಖ ಶಾಂತಿ ನೆಮ್ಮದಿ, ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ, ಎಲ್ಲವೂ ಸಿಗಬೇಕು ಅನ್ನುವಂಥ ಸಂಕಲ್ಪವನ್ನು ನಾವು ಮಾಡುವಂಥದ್ದು. ಸೊ ಇದು ಒಂದು ಕಡೆಯಲ್ಲಿ ಆಸೆಯೇ ಅಲ್ವಾ? ಈ ಆಸೆಗಾಗಿ ಸಂಕಲ್ಪವನ್ನು ಮಾಡಿ ಪೂಜೆಯನ್ನು ಮಾಡ್ತಾ ಇರುವಂಥದ್ದು. ಆದರೆ ಈ ಆಸೆ ಅನ್ನುವಂಥದ್ದು ಹೇಗಿರಬೇಕು ಅಂತಂದಾಗ, ಆ ಆಸೆಯ ಹಿಂದಿರುವ ಮೊರಾಲಿಟಿ ಅಥವಾ ಆಸೆಯ ಹಿಂದಿನ ಮೌಲ್ಯ ಅದು ಸರಿಯೋ ತಪ್ಪೋ ಅನ್ನೋದನ್ನು ನಿರ್ಧಾರ ಮಾಡುತ್ತೆ. ಅಂದರೆ ಆ ಒಂದು ಈಗ ನಾವೇನು ಎಕ್ಸ್ಪೆಕ್ಟೇಷನನ್ನು ಇಟ್ಟಿರ್ತೀವಿ, ನಾವೇನು ಗುರಿಯನ್ನು ಇಟ್ಕೊಂಡಿರ್ತೀವಿ, ಅಥವಾ ಏನೋ ಒಂದು ಕಷ್ಟ ಇದೆ, ದಾಂಪತ್ಯದಲ್ಲಿ ಕಲಹ ಇದ್ದಾಗ ಆ ದಾಂಪತ್ಯದ ಕಲಹದಲ್ಲಿ ಒಂದು ಕೊನೆ ಕಾಣಬೇಕು, ಒಳ್ಳೆಯ ರೀತಿಯ ದಾಂಪತ್ಯ ಸಿಗೋ ಹಾಗೆ ಆಗಬೇಕು ಅಂದಾಗ ಆ ಪೂಜೆಯಲ್ಲಿ ಆ ಸಂಕಲ್ಪವನ್ನು ಮಾಡ್ಕೊಳ್ಳೋದ್ರಿಂದ ಅಲ್ಲಿ ನಾವು ಸ್ವಾರ್ಥಿಗಳಾಗ್ತಾ ಇಲ್ಲ. ಆ ಪೂಜೆಯನ್ನು ಮಾಡುವಾಗ ನಮ್ಮ ಗಮನ ಸಂಪೂರ್ಣವಾಗಿ ಆ ವಿಷಯದ ಮೇಲೆ ಕೇಂದ್ರೀಕೃತವಾಗಿ ನಾವು ಆ ನಿಟ್ಟಿನಲ್ಲಿ ಕೆಲಸವನ್ನು ಶುರು ಮಾಡಲಿಕ್ಕೆ, ನಾವು ಆ ನಿಟ್ಟಿನಲ್ಲಿ ಒಂದು manifestation ಅನ್ನೋದನ್ನು ಮಾಡ್ಕೊಳ್ಬೇಕಲ್ವ. ಈಗ ಒಂದು ಬೀಜವನ್ನು ಬಿತ್ತಿದ ಮೇಲೆ ಆ ರೈತ ಭೂತಾಯಿಗೆ ನಮನವನ್ನು ಸಲ್ಲಿಸಿ ಪೂಜೆಯನ್ನು ಸಲ್ಲಿಸಿ ಏನು ಕೊಡ್ತೀಯ ತಾಯಿ ನೀನು ಕೊಡು ಅಂತ ರೀತಿಯಲ್ಲಿ ಕೈ ಮುಗಿಯುವಂಥದ್ದು. ಆದರೆ ಇಲ್ಲೇನಾಗತ್ತೆ ಹೇಳಿ, ಅವನು ಹಾಕಿದಂತಹ ಬೀಜದ ಗಿಡ ಮಾತ್ರ ಅವನು ಪಡೆಯೋಕ್ಕೆ ಸಾಧ್ಯ ಅಲ್ವಾ? ಅವನು ಬೀಜವನ್ನೇ ಹಾಕದ ಗಿಡದ ಫಸಲನ್ನು ಗದ್ದೆಯಲ್ಲಿ ಪಡೆಯೋಕ್ಕಾಗಲ್ಲ ಅಲ್ವಾ? ಈಗ ಆಸೆ ಪಡಬಾರ್ದು ಅಂತಂದಾಗ, ಈಗ ಎಕ್ಸಾಂಪಲ್, ಈಗ ಬೀಜ ಬಿತ್ತನೆ ಮಾಡಿದ್ದಾನೆ, ಮಾಡಿಬಿಟ್ಟು ಓ ನನಗೆ ಈ ಸತಿ ನನ್ನ ಗದ್ದೆಯಲ್ಲಿ ಇಷ್ಟು ಕ್ವಿಂಟಲ್ ಭತ್ತ ಆಗಲೇಬೇಕು ಅಂದ್ಕೊಂಡು ಅದಕ್ಕೆ ಅಸ್ವಾಭಾವಿಕವಾದಂಥ ರೀತಿಯಲ್ಲಿ ಅತಿಯಾದ ಕೆಮಿಕಲ್ಸನ್ನು, ಫರ್ಟಿಲೈಸರ್ಸನ್ನು, ಸ್ಪ್ರೇಗಳನ್ನು, ಪೆಸ್ಟಿಸೈಡ್ಸ್ಗಳನ್ನು ಅತಿಯಾಗಿ ಬಳಕೆ ಮಾಡುವಂಥದ್ದು ಆಸೆ ಅಂತ ನಾವು ತಗೊಂಡ್ರೆ, ಇಲ್ಲಿ ಬೈ ಸಂಕಲ್ಪ ಏನಿರುತ್ತೆ ಅಂತಂದರೆ, ನಾನಿವಾಗ ಭತ್ತವನ್ನು ಬಿತ್ತಿದ್ದೇನೆ, ನನಗೆ ಭತ್ತದ ಊಟಕ್ಕೆ ಭತ್ತ ಬೇಕು, ನನ್ನ ಜೀವನೋಪಾಯಕ್ಕೆ ನಾನು ಮಾರಾಟ ಮಾಡಿ ಬದುಕುವಂಥವನಾದರೆ ನನ್ನ ಜೀವನೋಪಾಯಕ್ಕೆ ನನಗೆ ಭತ್ತ ಬೇಕು ಅಂತ ಆ ಸಂಕಲ್ಪವನ್ನು ಮಾಡುವಂಥದ್ದು. ಅದಕ್ಕಾಗಿ ಪ್ರತಿನಿತ್ಯ ಕೆಲಸ, ಹಗಲು ರಾತ್ರಿ ಅದನ್ನ ನೀರು ಬಿಡೋದ್ರಿಂದ ಹಿಡಿದು, ಕಳೆ ಕೀಳೋದ್ರಿಂದ ಹಿಡಿದು, ಪ್ರಾಣಿ ಪಕ್ಷಿಗಳಿಂದ ಅದನ್ನ ಕಾಪಾಡ್ಕೊಳ್ಳೋದ್ರಿಂದ ಹಿಡಿದು ಪ್ರತಿಯೊಂದು ಕೂಡ ಆ ಒಂದು ಪ್ರಯತ್ನ. ಈ ಸಂಕಲ್ಪ ಅನ್ನುವಂಥದ್ದು ಆಸೆ ಅಲ್ಲ ಇಲ್ಲಿ. ಈ ಸಂಕಲ್ಪ ಅನ್ನುವಂಥದ್ದು ನಿಮ್ಮ ಪ್ರಯತ್ನಕ್ಕೆ ಒಂದು ಸಪೋರ್ಟ್. ಈ ಸಂಕಲ್ಪ ನಾವು ಭಗವಂತ ಇವತ್ತು ಈ ವರ್ಷ ನಮ್ಮ ಒಂದು ಗದ್ದೆಯಲ್ಲಿ ಚೆನ್ನಾಗಿ ಫಸಲು ಬರಲಿ ಅನ್ನುವಂಥ ಸಂಕಲ್ಪವನ್ನು ಆತ ಮಾಡಿದಾಗ, ಆ ಚೆನ್ನಾಗಿ ಫಸಲು ಬರಲಿಕ್ಕೆ ಏನೇನು ಮಾಡಬೇಕು ಆ ಪ್ರಯತ್ನಗಳನ್ನು ಮಾಡುವಲ್ಲಿ ಅವನ ಮನಸ್ಸು ಕೇಂದ್ರೀಕೃತ ಆಗತ್ತೆ, ಆ ಒಂದು ಗಮನ ಅಲ್ಲಿ ಬರುತ್ತೆ, ಒಂದಾಗತ್ತೆ. ಆಗ ಆ ಒಂದು manifestation ನ್ನು ಮಾಡಲಿಕ್ಕಾಗತ್ತೆ. ಸೊ ಯಾವುದು ನಮ್ಮ ಮನಸ್ಸಲ್ಲಿ ನಾವು ಮ್ಯಾನಿಫೆಸ್ಟ್ ಮಾಡೋದಿಲ್ವೋ ಅದನ್ನು ರಿಯಾಲಿಟಿಯಲ್ಲಿ ಮ್ಯಾನಿಫೆಸ್ಟ್ ಮಾಡೋಕ್ಕಾಗಲ್ಲ.
ಇವಾಗ ಥಿಯರಿ ಆಫ್ ಯೂನಿವರ್ಸ್ ಅಂತ ಈವನ್ ಈಗ ಮಾಡ್ರನ್ ಪೀಪಲಲ್ಲಿ ಇರ್ಬೋದು ಅಥವಾ ಈವನ್ ವೆಸ್ಟರ್ನ್ ಸೈನ್ಸಲ್ಲಿ ಕೂಡ ತುಂಬ ಜನ ಇದನ್ನು ನಂಬ್ತಿದ್ದಾರೆ, ಥಿಯರಿ ಆಫ್ the universe ಅಂತ. ಅಂದರೆ ನೀವೇನು ಯೂನಿವರ್ಸಿಗೆ ಹಾಕ್ತೀರಾ ಅದು ನಿಮಗೆ ಮಲ್ಟಿಪ್ಲೈ ಆಗಿ ಸಿಗತ್ತೆ ಅಂತ. ಅದೇ ರೀತಿಯಲ್ಲಿ ಥಾಟ್ಗಳು ಕೂಡ ಹಾಗೆ, ಯೋಚನೆಗಳು ಕೂಡ ಹಾಗೆ. ಈಗ ನಾನು ಯೋಚನೆ ಮಾಡುವಾಗಲೇ ನನಗೇನು ಆಸೆ ಇಲ್ಲ, ನನಗೇನು ಬೇಡಪ್ಪ ಅಂತ ಹೇಳೋದು ಆಗಲ್ಲ. ಯಾಕಂದರೆ ಏನು ಆಸೆ ಇಲ್ಲದೆ ಬದುಕಬೇಕು ಅನ್ನೋದು ಒಂದು ಆಸೆನೇ ಅಲ್ವಾ? ಏನು ಆಸೆ ಇಲ್ಲದೆ ನಾನು ಬದುಕಬೇಕು ಅಂತ ಹೇಳೋದು ಕೂಡ ಒಂದು ಆಸೆಯೇ ಅಲ್ವಾ? ಹಾಗಾಗಿ ನಾವೇನಾಗಬೇಕಂತಂದಾಗ ಆಸೆ ಇಲ್ಲದೆ ಬದುಕುವಂಥದ್ದು ಸಾಮಾನ್ಯವಾಗಿ, ಅದರಲ್ಲೂ ಈ ಲೌಕಿಕ ಜಗತ್ತಿನಲ್ಲಂತೂ ಸಾಧ್ಯವೇ ಇಲ್ಲ. ಇನ್ನು ಸಂಪೂರ್ಣವಾದ ಅಲೌಕಿಕ ಸ್ಥಿತಿಗೆ ಹೋದಾಗ to some extent yes, it may be possible. ಆದರೆ ನಾವು ಈ ಒಂದು ಸಂಸಾರ ಅನ್ನೋ ಸಾಗರದಲ್ಲಿಯೇ ಇದ್ದುಕೊಂಡು, ಲೌಕಿಕ ಪ್ರಪಂಚದಲ್ಲಿ ಇದ್ದುಕೊಂಡು ಆಸೆ ಅನ್ನುವಂಥದ್ದು ಇಲ್ಲದೆ ಅಥವಾ ಗುರಿ ಅನ್ನುವಂಥದ್ದು ಇಲ್ಲದೆ, ಎಕ್ಸ್ಪೆಕ್ಟೇಷನ್ ಅನ್ನುವಂಥದ್ದು ಇಲ್ಲದೆ ನಾವು ಇರೋಕ್ಕಾಗಲ್ಲ. ಹಾಗೆ ಅಂತ ಅದರ ಅರ್ಥ ಎಲ್ಲದರಲ್ಲಿ ಒಂದು ಓ ನೀನು ಇದು ಕೊಟ್ಟರೆ ಮಾತ್ರ ನಾನು ಇದು ಪೂಜೆ ಮಾಡೋದು, ನೀನು ಹೀಗೆ ಮಾಡಿ, ಆಹಾ ಹಾಗಲ್ಲ. ಇಲ್ಲಿ ಯಥಾಯೋಗ್ಯಂ ತಥಾ ಕುರು, ನಾನು ಏನಕ್ಕೆ ಯೋಗ್ಯ ಇದ್ದೇನೆ, ನಾನು ಯಾವುದನ್ನು ಪಡೆದುಕೊಳ್ಳಲಿಕ್ಕೆ ಅರ್ಹಳಿದ್ದೇನೋ ಅದನ್ನು ನನಗೆ ನೀಡು ಅಂತ ಕೇಳೋದು ಖಂಡಿತ ಸರಿ. ಇಲ್ಲಿ ನಾವು ಯಾಕೆ ಒಂದು ಈಗ ಆಸೆಗಾಗಿ ಒಂದು ಅಂದ್ರೆ ವಿಷಯಕ್ಕಾಗಿ ಕೇಳ್ಕೊಳ್ಬೇಡಿ, ಒಂದು ವಿಷಯಕ್ಕಾಗಿ ನೀವು ಕೇಳ್ಕೊಳ್ಬೇಡಿ, ಏನು ಕೊಡ್ತೀಯಾ ಕೊಡು ಅಂತ ಹೇಳು ಅಂದಾಗ ಅಗೇನ್ ಇಲ್ಲಿ ಕೂಡ ನಿಸ್ವಾರ್ಥತೆ ಅಲ್ಲ, ನೀವು ಅರ್ಥ ಮಾಡ್ಕೊಳ್ಬೇಕು. ನಾವು ಈ ರೀತಿಯಾಗಿ ಕೇಳೋದ್ರಲ್ಲಿ ಕೂಡ ಕಾರಣ ಏನಂತಂದರೆ, ಉದಾಹರಣೆಗೆ ಈಗ ನಾನು ನಂದೊಂದು ಏನೋ ಒಂದು ಪ್ರಾಜೆಕ್ಟ್ ಇದೆ ಅಂತ ಇಟ್ಕೊಳ್ಳೋಣ. ಓ ದೇವರೇ, ನನ್ನ ನೆಕ್ಸ್ಟ್ ಮಂತಿನ ಈ ಪ್ರಾಜೆಕ್ಟ್ ಒಂದು ಸಕ್ಸಸ್ಫುಲ್ ಆಗಿಬಿಡಲಿ, ಈ ಪ್ರಾಜೆಕ್ಟಲ್ಲೊಂದು ನನಗೆ ಗೆಲುವು ಕೊಟ್ಬಿಡು, ಇನ್ನೇನು ನಾನು ನಿನ್ನ ಹತ್ರ ಕೇಳ್ಕೊಳ್ಳಲ್ಲ, ಹೀಗಲ್ಲ. ಅದರ ಬದಲು ನಾನು ಭಗವಂತ ಇಂಥ ಒಂದು ಪ್ರಾಜೆಕ್ಟಿಗಾಗಿ ನನ್ನ ಏನೇನು ಬೆಸ್ಟ್ ಪಾಸಿಬಲ್ ಕೆಪಾಸಿಟಿ ಇದೆ, ನನ್ನ ಯಥಾನುಶಕ್ತಿ ನಾನು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ, ನೀನೇನು ಕೊಡ್ತೀಯಾ ಅದನ್ನು ಕೊಡು. ನೀನು ಇದರಲ್ಲಿ ನನಗೆ ಗೆಲುವನ್ನು ಕೊಟ್ಟರೆ ನಿನ್ನ ಪ್ರಸಾದ ಅಂತ ಭಾವಿಸ್ತೀನಿ, ನೀನು ಇದರಲ್ಲಿ ಸೋಲನ್ನು ಕೊಟ್ಟರೆ ಖಂಡಿತ ನಾನೊಂದು ಪಾಠವನ್ನು ಕಲ್ತಿರ್ತೀನಿ. ಹಾಗಾಗಿ ಯಥಾಯೋಗ್ಯಂ ತಥಾ ಕುರು. ಇಲ್ಲಿ ನಾವು ಏನನ್ನಾದರೂ ಕೊಡು ನೀನು, ನಾನು ಇದಿಷ್ಟು ಪ್ರಯತ್ನ ಮಾಡ್ತೀನಿ ಅಂತ ಹೇಳೋದು ಯಾಕೆ ಅಂತಂದರೆ, ನಾವು ಬರೀ ಆ ಒಂದು ಪ್ರಾಜೆಕ್ಟಿನ ಗೆಲುವಿಗಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇರ್ತೀವಿ, ಅಂದರೆ ಆಸೆ ಅಂತ ಇಟ್ಕೊಂಡು ಕೇಳಿದಾಗ. ಬಟ್ ಇನ್ ರಿಯಾಲಿಟಿಯಲ್ಲಿ ಬಹುಶಃ ನಾವು ಮಾಡ್ತಾ ಇರುವಂಥ ಪ್ರಯತ್ನಕ್ಕೆ, ನಾವು ಪಡ್ತಾ ಇರುವಂಥ ಶ್ರಮಕ್ಕೆ ಅದಕ್ಕೂ ಜಾಸ್ತಿ ನಮಗೆ ಭಗವಂತ ಕೊಡೋ ಪ್ಲ್ಯಾನ್ ಮಾಡಿರ್ಬೋದು ಅಲ್ವಾ? ಹಾಗಾಗಿ ನೀವು ಕೇಳೋದ್ರಲ್ಲಿ ಕಮ್ಮಿ ಆಗಬಾರ್ದು ಅಂತ ಕೇಳಬೇಡ ಅಂತ ಹೇಳೋದೇ ಹೊರತಾಗಿ, ಕೇಳೋದೇ ತಪ್ಪು, ಹಾಗಾಗಿ ಕೇಳಬೇಡ ಅಂತ ಅಲ್ಲ. ಇಲ್ಲಿ ನಾವು ತುಂಬ ಜನ ತಪ್ಪು ತಿಳ್ಕೊಂಡಿರೋದು ಇಲ್ಲಿ. ಅಂದರೆ ನನಗೆ ಮಕ್ಕಳಾಗಬೇಕು ಅಂತ ಪೂಜೆ ಮಾಡೋದು, ಅಥವಾ ನನಗೆ ಒಂದು ಕೆಲಸ ಸಿಗಲಿ ಅಂತ ಪೂಜೆ ಮಾಡೋದು, ನನಗೇನೋ ಇನ್ನೊಂದು ಸಿಗಲಿ ಅಂತ ಪೂಜೆ ಮಾಡೋದು, ಇಲ್ಲಿ ತಪ್ಪು, ಹಾಗೆಲ್ಲ ಏನೋ ಕೇಳ್ಕೊಂಡು ಮಾಡಬೇಡ, ನೀನು ಇದಿಷ್ಟನ್ನು ಮಾಡಬೇಕು, ನೀನು ಮಾಡು ಅಂತ ಅಂದಾಗ ಅಲ್ಲಿ ನೀನು ಕೇಳೋದು ತಪ್ಪು ಅಥವಾ ನೀನು ಕೇಳಬಾರ್ದು ಅನ್ನುವಂಥದ್ದು ಇಂಟೆನ್ಷನ್ ಅಲ್ಲ. ಅಲ್ಲಿ ಅಲ್ಲಿ ಇಂಟೆನ್ಷನ್ ಏನಂತಂದರೆ, ನೀನು ನನಗೊಂದು ಮಗು ಒಂದು ಕೊಟ್ಬಿಡಪ್ಪ ತಂದೆ ಸಾಕು ಅಂತಂದಾಗ ಆ ಕೇವಲ ಮಗುವಿಗಾಗಿ ಸೀಮಿತಗೊಳಿಸ್ಬೇಡ. ನೀನು ಹಾಗೆ ಬಾಯ್ಬಿಟ್ಟು ಕೇಳಿದಾಗ ನಿನ್ನ ಒಂದು ಕೋರಿಕೆ ತುಂಬ ಲಿಮಿಟೆಡ್, ತುಂಬ ಚಿಕ್ಕದಾಗಿರುತ್ತೆ. ಆದರೆ ಈ ಜಗತ್ತಿಗೆ ಅಥವಾ ಈ ಭಗವಂತನಲ್ಲಿರುವಂಥ ಶಕ್ತಿಗೆ, ಈ ಯೂನಿವರ್ಸ್, ನೀವು ಭಗವಂತನಲ್ಲಿ ನಂಬಿಕೆ ಇಲ್ಲದವರಾದರೆ ಈ ಯೂನಿವರ್ಸಿಗೆ, ಈ ಪ್ರಕೃತಿಗೆ ಇರುವಂತಹ ಶಕ್ತಿ ಎಷ್ಟು ಅಗಾಧವಾದದ್ದು ಅಂತಂದರೆ, ನಾವು ಅದನ್ನು ತುಂಬ ಚಿಕ್ಕ ಲಿಮಿಟ್, ಒಂದು ರಿಕ್ವೈರ್ಮೆಂಟ್, ಚಿಕ್ಕ ಕೋರಿಕೆಗೆ ಅದನ್ನು ಲಿಮಿಟ್ ಮಾಡಿದ ಹಾಗಾಗತ್ತೆ. ಹಾಗಾಗಿ ಅದನ್ನು ಕೇಳಬೇಡ ಅಂತ ಅಂದ್ಕೊಳ್ಳೋದು. Because ನನಗೊಂದು ಮಗು ಬೇಕು ಅನ್ನೋಕ್ಕಿಂತನೂ, ನನಗಲ್ಲಿ ತಾಯ್ತನದ ಖುಷಿ ಬೇಕು ಅನ್ನೋಕ್ಕಿಂತನೂ, ನನ್ನ ಆರೋಗ್ಯವೂ ಚೆನ್ನಾಗಿರಬೇಕು, ನನ್ನ ಕುಟುಂಬ ಚೆನ್ನಾಗಿರಬೇಕು. ಆ ಬರುವಂತಹ ಮಗುವಿನಿಂದ ಕೇವಲ ನನ್ನ ಕುಟುಂಬದಲ್ಲಿ ಈಗ ನನಗೊಂದು ಅಮ್ಮ ಅಂತ ಕರೆಯೋಕ್ಕೋ ಅಪ್ಪ ಅಂತ ಕರೆಯೋದಕ್ಕೋ ಮಗು ಅಲ್ಲ, ಆ ಒಂದು ಮಗು ಹೇಗಿರಬೇಕು? ಇಡೀ ಜಗತ್ತಿಗೆ ಬೆಳಕನ್ನು ನೀಡುವಂಥವನು, ಇಡೀ ಜಗತ್ತಿಗೆ ಒಂದು ಜ್ಞಾನವನ್ನು ಕೊಡುವಂಥವಳು, ಅಥವಾ ಇಡೀ ಜಗತ್ತು ಎಷ್ಟೋ ತಲೆಮಾರುಗಳ ಕಾಲ ನೆನಪಿಟ್ಟುಕೊಳ್ಳುವಂತಹ ಒಂದು ಮಗು ನನಗೆ ಬೇಕಾಗಿರುತ್ತಲ್ವ. ಸೊ ನಾನು ದೇವರೇ ಒಂದು ಮಗು ಹುಟ್ಟೋ ಹಾಗೆ ಮಾಡಿಬಿಡು ಅಂತ ಕೇಳಿದಾಗ ನನ್ನ ಕೋರಿಕೆ ಲಿಮಿಟ್ ಆಗತ್ತೆ. ಬಟ್ ಈ ಪ್ರಕೃತಿಗೆ, ಈ ಶಕ್ತಿಗೆ ಇರುವಂತಹ ಒಂದು ಅಗಾಧತೆ ಅನ್ನೋದು ಲಿಮಿಟ್ಲೆಸ್. ಹಾಗಾಗಿ ಇಲ್ಲಿ ಕೇಳುವಾಗ ಏನು ಕೋರಿಕೆ ಇಟ್ಕೊಳ್ಬೇಡ, ನೀನು ಮಾಡು, ವ್ರತ ಮಾಡಬೇಕಾ, ವ್ರತವನ್ನು ಮಾಡು ನೀನು ಅಂತ ಹೇಳುವಂಥದ್ದು. ಸೊ ಸಂಕಲ್ಪ ಅನ್ನುವಂಥದ್ದು ಖಂಡಿತ ಬೇಕು. ಸಂಕಲ್ಪದಿಂದಾಗಿ ಯಾವ ಸಿದ್ಧಿ, ಸಂಕಲ್ಪ ಇಲ್ಲದೆ ಯಾವ ಸಿದ್ಧಿಯೂ ಸಾಧ್ಯವಿಲ್ಲ. ನಮಗೊಂದು ಗುರು ಇರಬೇಕು, ಒಂದು ಗುರಿ ಇರಬೇಕು, ಅದರತ್ತ ನಮ್ಮ ಪ್ರಯತ್ನ ಸದಾಕಾಲ ಇರಬೇಕು. ಸೊ ಗುರು, ಗುರಿ ಹಾಗೂ ಪ್ರಯತ್ನ, ಇದು ಮೂರು ಸಮ್ಮಿಳಿತವಾಗಿ ನಾವು ಹೆಜ್ಜೆ ಇಟ್ಟಾಗ ಖಂಡಿತವಾಗಿ ನಮಗೆ ಯಶಸ್ಸು ಸಿಗತ್ತೆ. ಆ್ಯಂಡ್ ನಾವು ಅಂದ್ಕೊಂಡಕ್ಕಿಂತ ಜಾಸ್ತಿ ನಮಗೆ ದೊರಕತ್ತೆ. ಹಾಗಾಗಿ ಅಲ್ಲಿ ಅಂದ್ಕೊಳ್ಬೇಡ ಅಂತ ಹೇಳೋದೇ ಹೊರತಾಗಿ ನೀವು ಕೇಳೋದೇ ತಪ್ಪು, ಎಕ್ಸ್ಪೆಕ್ಟೇಷನ್ಸೇ ಇರಬಾರ್ದು. Because expectation ಇಲ್ಲದಂತಹ ಜೀವನ ಅಥವಾ ಎಕ್ಸ್ಪೆಕ್ಟೇಷನ್ನೇ ಇಲ್ಲದೆ ನಾನು ಬದುಕಬೇಕು ಅನ್ನೋದು ಕೂಡ ಒಂದು ಎಕ್ಸ್ಪೆಕ್ಟೇಷನ್ನೇ ಅಲ್ವಾ? ನೋಡಿ, ಯೋಚನೆ ಮಾಡಿ ನೋಡಿ, ಏ ನನ್ನ ಜೀವನದಲ್ಲಿ ನಾನೇನು ಎಕ್ಸ್ಪೆಕ್ಟೇಷನ್ನೇ ಇಟ್ಕೊಳ್ಳಲ್ಲ, ಏನಿಲ್ಲದೆ ನಾನು ಬದುಕ್ತೀನಿ ಅಂತ ಆ ರಿಜಿಡ್ ಆಗಿ ಆ ಪ್ರಿನ್ಸಿಪಲ್ಸನ್ನು ಫಾಲೋ ಮಾಡೋದು ಕೂಡ ಒಂದು ಎಕ್ಸ್ಪೆಕ್ಟೇಷನ್ನೇ ಅಲ್ವಾ? ಸೊ ಲೌಕಿಕ ಜೀವನದಲ್ಲಿ ಈ ಸಂಸಾರ ಸಾಗರದಲ್ಲಂತೂ ಸಹಜವಾಗಿ ಆ ಎಕ್ಸ್ಪೆಕ್ಟೇಷನ್ನೇ ಇಲ್ಲದಿರುವ ಪರಿಸ್ಥಿತಿಗೆ ಬರೋದು ಅತ್ಯಂತ ಕಷ್ಟ ಸಾಧ್ಯದ ಮಾತು. ಹಾಗಾಗಿ ಸಂಕಲ್ಪ ಇರಬೇಕು, ಆದರೆ ಆ ಸಂಕಲ್ಪದಲ್ಲಿ ಒಂದು ಮೌಲ್ಯ ಇರಬೇಕು. ಹಾಗೆ ಆ ಸಂಕಲ್ಪವನ್ನು ಮಾಡ್ಕೊಳ್ಳೋದು ಯಾಕೆ ಅಥವಾ ಯಾವುದಕ್ಕಾಗಿ ನಾವು ಮಾಡ್ತಿದ್ದೀವಿ ಅನ್ನೋದು ಲಿಮಿಟ್ಲೆಸ್ ಆಗಿರಬೇಕು. ಕೇವಲ ಒಂದಕ್ಕೆ ಸಂಕುಚಿತವಾದಂತಹ ಸಂಕಲ್ಪ ಇರಬಾರ್ದು. ಅದಕ್ಕಾಗಿ ನೋಡಿ, ಇಲ್ಲಿ ನಾವೀಗ ಇಂದ್ರಯಜ್ಞ ಎಲ್ಲ ಮಾಡುವಾಗಲೂ ಕೂಡ ಸಂಕಲ್ಪ ಹೇಗಿರುತ್ತೆ? ಎಲ್ಲ ರೀತಿಯ ಆರೋಗ್ಯವನ್ನು, ಕ್ಷೇಮವನ್ನು, ಸ್ಥಿರತೆಯನ್ನು ಆರೋ ಕೊಡು, ಸಮೃದ್ಧಿಯನ್ನು ಕೊಡು ಅಂತ ಹೇಳಿ ಆ ಸಂಕಲ್ಪದ ಕೊನೆಯಲ್ಲಿ ಏನು ಬರುತ್ತೆ ಹೇಳಿ? ಸ ರಾಷ್ಟ್ರೀಯಾಣಂ, ಇದು ಎಲ್ಲದೂ ಕೂಡ ಕೇವಲ ನನಗೊಬ್ಬನಿಗೆ ಅಲ್ಲ, ನನ್ನ ಇಡೀ ರಾಷ್ಟ್ರಕ್ಕೆ ಕೊಡು ಅಂತ ಕೇಳ್ಕೊಳ್ಳುವಂಥದ್ದು. ಯಾಕೆ? ಯಾಕೆಂತಂದರೆ ಸಂಕಲ್ಪ ಅನ್ನುವಂಥದ್ದು ಲಿಮಿಟ್ಲೆಸ್. ಇಲ್ಲಿ ನಾವು ಸಂಕಲ್ಪ ಮಾಡ್ತಿದ್ದೀವಿ ಅಂತಂದಾಗ ಅದು ಸಂಕುಚಿತವಾಗಿದ್ದದ್ದಲ್ಲ. ಕೇವಲ ಓ ನಂಗೊಂದು ಮನೆ ಕೊಟ್ಬಿಡು, ನಂಗೊಂದು ಜಾಬ್ ಕೊಟ್ಬಿಡು, ನಂಗೊಂದು ಕೆಲಸ ಕೊಟ್ಬಿಡು, ನಂಗೊಂದು ಮಗು ಕೊಟ್ಬಿಡು, ಅಥವಾ ನನಗೇನಾದರೂ ಇಂಥದ್ದು ಒಂದು ವಿಷಯವನ್ನು ಕೊಟ್ಬಿಡು, ಅದಕ್ಕಾಗಿ ಅಲ್ಲ. ಇಲ್ಲಿ ನೋಡಿ, ಇಂದ್ರಯಜ್ಞದಲ್ಲಿ ದೈವರಾತರು ಹೇಳ್ತಾರೆ, ನಾವು ಆ ಸಂಕಲ್ಪವನ್ನು ಮಾಡ್ಕೊಳ್ಳುವಾಗ ಅಸ್ಮಾಕಂ, ಇಲ್ಲಿ ನೋಡಿ ಅಸ್ಮಾಕಂ ಅಂತ ಬಂದಾಗಲೇ ನಮ್ಮೆಲ್ಲರಿಗೆ, ಅಲ್ಲಿ ಕೂಡ ನಾನು ಅಂತ ಇಲ್ಲ, ನನಗೆ ಅಂತ ಇಲ್ಲ, ಅಸ್ಮಾಕಂ ನಮ್ಮೆಲ್ಲರಿಗೆ, ನಮ್ಮೆಲ್ಲರ ಕುಟುಂಬಕ್ಕೆ, ಸ ಕುಟುಂಬಾನಾಂ. ಇಲ್ಲಿ ನೋಡಿ ಎಷ್ಟು ಈಗ ಕುಟುಂಬ ಅಂತ ಬಂದಾಗ ಬರೀ ನಾನು, ನನ್ನ ಗಂಡ, ನನ್ನ ಮಕ್ಕಳು ಅಂತಲ್ಲ, ನಮ್ಮ ಇಡೀ ಕುಟುಂಬ, ನಮ್ಮ ಇಡೀ ಆ ಒಂದು ಕುಟುಂಬಕ್ಕೆ ಸಪರಿವಾರಾಣ. ಪರಿವಾರ ಅಂತಂದಾಗ ಇನ್ನೂ ದೊಡ್ಡದು, ಕುಟುಂಬಕ್ಕಿಂತಲೂ ದೊಡ್ಡದಾದಂಥದ್ದು ಪರಿವಾರ. ಸರಾಷ್ಟ್ರೀಯಾಣ ಅದು ಇನ್ನೂ ದೊಡ್ಡದಾದಂಥದ್ದು. ಸೊ ಈ ರೀತಿಯಾಗಿ ಲಿಮಿಟ್ಲೆಸ್ ಆದಂಥದ್ದು ಸಂಕಲ್ಪದಲ್ಲಿ ಇರುವಂಥದ್ದು. ಸರಾಷ್ಟ್ರೀಯಾಣಂಗೂ ಮುಗ್ದಿಲ್ಲ, ಸರ್ವೇಷಾಂ ಜನಾನಾಂ. ಸೊ ನನ್ನ ಕುಟುಂಬದಲ್ಲಿ, ನನ್ನ ಪರಿವಾರದಲ್ಲಿ, ನನ್ನ ರಾಷ್ಟ್ರದಲ್ಲಿ ಹಾಗೂ ಎಲ್ಲ ಜನರಿಗೂ ಕೂಡ ಕ್ಷೇಮವನ್ನು ಕೊಡು, ಸ್ಥೈರ್ಯವನ್ನು ಕೊಡು, ಶುಭ, ಅಭಯ, ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಆನಂದ ಎಲ್ಲವನ್ನ ಕೊಡು. ನೋಡಿ ಎಷ್ಟು ವಿಷಯಗಳು ಇದರಲ್ಲಿ ಕೇಳಿದಾವೆ ಅಂತಂದರೆ ನೀವಿದನ್ನು ಸಂಕುಚಿತಗೊಳಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಆನಂದಾದಿ ಯೋಗ ಸಿದ್ಧ್ಯರ್ಥಂ, ಇದೆಲ್ಲದನ್ನ ನಮಗೊಂದು ಯೋಗ ಸಿಗ್ಬೇಕಲ್ವಾ. ಅಪ್ರಾಪ್ತಸ್ಯ ಪ್ರಾಪ್ತಿ ಯೋಗ ಅಂತ ಹೇಳ್ತಾರೆ. ಇಲ್ಲಿ ಯೋಗ ಅಂತ ಬಂದಾಗ ಅಪ್ರಾಪ್ತಸ್ಯ ಪ್ರಾಪ್ತಿ ಅಂದರೆ ನನಗೆ ಇದರಲ್ಲಿ ಯಾವ್ಯಾವ್ದು ಇನ್ನೂ ಸಿಕ್ಕಿಲ್ವೋ ಅದು ಸಿಗೋವಂಥದ್ದು ಯೋಗ ಅಂತ. ಕ್ಷೇಮ, ಸ್ಥೈರ್ಯ, ಶುಭ, ಅಭಯ, ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಆನಂದ ಇವೆಲ್ಲವುದ ಇವೆಲ್ಲವುಗಳನ್ನು ಪಡೆದುಕೊಳ್ಳುವಂತಹ ಯೋಗವನ್ನು ಸಿದ್ಧಿಗೊಳಿಸಿಕೊಳ್ಳಿಕ್ಕೆ. ಅಷ್ಟಕ್ಕೆ ನಿಲ್ಲಿಲ್ಲ. ಗೋ ಭೂ ಧನ ಧಾನ್ಯಾದಿ, ಗೋವು ಹೆಚ್ಚಾಗಬೇಕು, ಭೂಮಿ ಹೆಚ್ಚಾಗಬೇಕು, ಧನ ಅಂದರೆ ನಮ್ಮ ಆರ್ಥಿಕತೆ ಹೆಚ್ಚಾಗಬೇಕು, ಧಾನ್ಯಾದಿ ಮನೆಯಲ್ಲಿ ಆಹಾರ ಹೆಚ್ಚಾಗಬೇಕು, ಸಕಲ ಸಂಪತ್ ಎಲ್ಲ ರೀತಿಯ ಸಂಪತ್ತು ಹೆಚ್ಚಾಗಬೇಕು, ಅಭ್ಯುದಯಾರ್ಥಂ ಎಲ್ಲ ರೀತಿಯಲ್ಲಿಯೂ ನಮಗೆ ಅಭ್ಯುದಯ, ಒಂದು ಪ್ರಗತಿ, ಬೆಳವಣಿಗೆ ಆಗಬೇಕು. ಶ್ರೀ ಮಹೇಂದ್ರ ಪ್ರಸಾದೇನ, ಈ ರೀತಿ ಮಹಾದೇವನ ಒಂದು ನಮಗೆ ಅನುಗ್ರಹ ಆಗಬೇಕು. ವಿಶ್ವ ಕಲ್ಯಾಣ ಸಿದ್ಧ್ಯರ್ಥಂ, ಇಡೀ ವಿಶ್ವಕ್ಕೆ ಕಲ್ಯಾಣ ಆಗಬೇಕು ಅಂತಹ ಸಿದ್ಧಿಯನ್ನು ಪಡ್ಕೊಳ್ಳಿಕ್ಕೆ. ಇಷ್ಟಕ್ಕೆ ನಿಲ್ಲಿಲ್ಲ. ಸತ್ವಶುದ್ಧಿ ದ್ವಾರ, ನನ್ನ ಸತ್ವಶುದ್ಧಿಯಾಗಿರಬೇಕು. ಯಾಕಂದರೆ ಇದೆಲ್ಲ ನಾನು ಕೇಳ್ಕೊಂಡು ಇರುವಂಥದ್ದು ಆಗಬೇಕಂದಾಗ ನನ್ನ ಸತ್ವ ಶುದ್ಧವಾಗಿರಬೇಕು. ಸತ್ವಶುದ್ಧಿ ದ್ವಾರ ಅಮೃತತ್ವ ಸಿದ್ಧ್ಯರ್ಥಂ, ಅಮೃತತ್ವವನ್ನು ನಾನು ಪಡ್ಕೊಳ್ಬೇಕು. ಅಮೃತತ್ವವನ್ನು ನಾನು ಪಡ್ಕೊಳ್ಳೋದು ಅಂತಂದರೆ ಸಾಯದೇ ಇರೋದು ಅಂತಲ್ಲ. ಈ ಪಂಚಮಹಾಭೂತಗಳಲ್ಲಿ ನಮ್ಮ ಈ ಒಂದು ದೇಹ ಅನ್ನೋದು ಇವತ್ತಲ್ಲ ನಾಳೆ ಒಂದಾಗಲೇಬೇಕು. ಅಮೃತತ್ವ ಸಿದ್ಧ್ಯರ್ಥಂ ಅಂತಂದರೆ ನಾನು ಇದ್ದರೂ ಇಲ್ಲದಿದ್ದರೂ ನನ್ನ ತತ್ವ ಸಿದ್ಧಾಂತಗಳು, ನಾನು ಬದುಕಿದ ರೀತಿ, ನನ್ನ ಬದುಕಿನ ಆದರ್ಶಗಳು, ನಾನು ಕಂಡುಕೊಂಡಂತಹ ಜೀವನದ ಪಾಠಗಳು ಎಷ್ಟೋ ತಲೆಮಾರುಗಳ ತನಕ, ಯುಗ ಯುಗಗಳ ತನಕ ಜನರಲ್ಲಿ ಜೀವಂತವಾಗಿರಬೇಕು. ಅದು ನಿಜವಾದ ಅಮೃತತ್ವ. ಹೀಗೆ ಸ್ವತ್ವಶುದ್ಧಿಯಾಗಿ ಅಮೃತತ್ವವನ್ನು ಸಿದ್ಧಪಡಿಸ್ಕೊಳ್ಳಿಕ್ಕೆ ನಾನು ಈ ಒಂದು ಯಜ್ಞವನ್ನು ಮಾಡ್ತಾ ಇರೋದು. ಇದು ಒಂದು ಉದಾಹರಣೆ. ಬಟ್ ಹೀಗೆ ನಮ್ಮೆಲ್ಲ ಸಂಕಲ್ಪಗಳು ಕೂಡ ಒಂದು, ಓಕೆ ಇಲ್ಲಿ ಮಗು ಬೇಕು, ನನಗೆ ಒಂದು ಜಾಬ್ ಬೇಕು, ನನ್ನ ಆರೋಗ್ಯ, ಈಗ ಎಕ್ಸಾಂಪಲ್ ಈಗ ಒಂದು ಕ್ಯಾನ್ಸರ್ ಪೇಷಂಟಿಗೆ ನಾವಿದನ್ನ ದೈವ ವ್ಯಾಪಾಶ್ರಯ ಚಿಕಿತ್ಸೆಯಾಗಿ ಮಾಡ್ತಾ ಇರುವಾಗ ಓಕೆ ಆ ಕ್ಯಾನ್ಸರ್ ಗುಣ ಆಗಬೇಕು ಖಂಡಿತ ಹೌದು, ಬಟ್ ಅದರ ಜೊತೆಯಲ್ಲಿ ಇದಿಷ್ಟು ಇರುತ್ತೆ ಅಂತ ಗೊತ್ತಾಯ್ತಾ? ಸೊ ನಾವು ಒಂದು ಕೋರಿಕೆ ಇಟ್ಕೊಂಡು ಮಾಡಬೇಡ ಅಂತ ಅಂದಾಗಲ್ಲಿ ಕೋರಿಕೆ ತಪ್ಪು ಅಂತಲ್ಲ, ಆ ಒಂದು ಚಿಕ್ಕ ಕೋರಿಕೆಗೆ ಲಿಮಿಟ್ ಮಾಡ್ಕೊಳ್ಬೇಡ. ಈ ಒಂದು ಪ್ರಕೃತಿಯಲ್ಲಿ, ಈ ಯೂನಿವರ್ಸಲ್ಲಿ, ಆ ಭಗವಂತನಲ್ಲಿ ಲಿಮಿಟ್ಲೆಸ್ ಆಗಿ ನಿನಗೆ ಕೊಡುವಷ್ಟು ಅಬಂಡೆನ್ಸಲ್ಲಿ ನೀವು ಕೇಳಿದಷ್ಟು ಮೊಗೆದು ಮೊಗೆದು ಇನ್ನು ನಿಮಗೆ ನೀವು ಕಲ್ಪನೆನೂ ಮಾಡ್ಕೊಳ್ಳೋಕ್ಕಾಗದೇ ಇರುವಷ್ಟು ಕೊಡುವಷ್ಟು ಕೆಪಾಸಿಟಿ ಈ ಯೂನಿವರ್ಸಲ್ಲಿ ಇದ್ದಾಗ ಕೇವಲ ಒಂದು ಕೋರಿಕೆಗೆ ಲಿಮಿಟ್ ಮಾಡಬೇಡ ಅಂತ. manifestation ಮಾಡ್ಕೊಳ್ಬೇಕು ಅಂತಂದರೆ ಖಂಡಿತ ಗುರು, ಗುರಿ, ಪ್ರಯತ್ನ ಇರಲೇಬೇಕು. ಇಲ್ಲಿ ಯಾವುದಾದ್ರೂ ಈಗ ನನಗೆ ಪ್ರಯತ್ನ ನಾನು ಮಾಡಲ್ಲ, ಗುರುಗಳಿದ್ದರೆ ಆಯಿತು, ಗುರುಗಳೇ ಹೇಳಿದ್ರೆ ಆಯಿತು, ಗುರುಗಳು ಪಾಠ ಮಾಡ್ತಾರೆ, ನಾನು ಪ್ರಯತ್ನ ಮಾಡಲ್ಲ ಅಂದರೆ ಸಿದ್ಧಿ ಆಗಲ್ಲ.
ಏ ಗುರುಗಳು ಬೇಡ, ನಾನು ಪ್ರಯತ್ನ ಅಷ್ಟೇ ಮಾಡ್ತೀನಿ ಅಂದರೂ ಸಿದ್ಧಿ ಆಗಲ್ಲ. ಗುರುಗಳು, ಗುರಿ ಹಾಗೂ ಪ್ರಯತ್ನ ಇದೆಲ್ಲವೂ ಒಟ್ಟಿಗೆ ಸೇರಿದಾಗ, ನಮ್ಮ ಸತ್ವ ಶುದ್ಧಿಯಿಂದ ನಾವು ಈ ಪ್ರಯತ್ನವನ್ನು ಮಾಡಿದಾಗ ಖಂಡಿತವಾಗಿ ಒಳ್ಳೆಯದಾಗತ್ತೆ. ಹಾಗಾಗಿ ಕವಿತಾ ಬಿ ಎನ್ ಅವರೇ, ತುಂಬ ಅದ್ಭುತವಾದಂಥ ಪ್ರಶ್ನೆಯನ್ನು ಕೇಳಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಯಾರ್ಯಾರು ಇಲ್ಲಿ ವೀಕ್ಷಕರು ಇದನ್ನ ನೋಡ್ತಾ ಇದ್ದೀರಾ, ನಿಮ್ಮಲ್ಲಿ ತುಂಬ ಹಿರಿಯರಿದ್ದೀರಾ, ಜೀವನದ ಅನುಭವವನ್ನು ಪಡೆದವರು ಇದ್ದೀರಾ, ಸೊ ನಿಮ್ಮ ಅನುಭವಗಳನ್ನು ಅಥವಾ ಈ ವಿಷಯದ ಬಗ್ಗೆ ನಿಮಗೇನಂತ ಅನಿಸುತ್ತೆ ಅನ್ನೋದನ್ನು ಕೂಡ ದಯವಿಟ್ಟು ಕಮೆಂಟಲ್ಲಿ ನನ್ನೊಟ್ಟಿಗೆ ಶೇರ್ ಮಾಡ್ಕೊಳ್ಳಿ. Because ನಾನು ಕೂಡ ಏನೋ ತುಂಬ ತಿಳಿದು ಹೇಳಿದ್ದೀನಿ ಅಂತಲ್ಲ, ನನಗೆ ಈ ಕ್ಷಣಕ್ಕೆ ಏನು ಹೇಳಬೇಕಂತ ಅನಿಸಿದೆ ಅದನ್ನಷ್ಟೇ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದು. ಇದಕ್ಕೂ ಹೊರತಾಗಿಯೂ ಇದರಲ್ಲಿ ಇನ್ನಷ್ಟು ಆಳವಾದ ವಿಷಯಗಳು ಇದ್ದಿರಬಹುದು. ಸೊ ನಿಮ್ಮಲ್ಲಿ ಏನಾದರೂ ನಿಮ್ಮ ಒಪಿನಿಯನ್ ಏನಾದರೂ ಬೇರೆ ಇದ್ದರೆ, ಬೇರೆ ಅಭಿಪ್ರಾಯಗಳು, ಬೇರೆ ಅನುಭವಗಳು ಇದ್ದಲ್ಲಿ ದಯವಿಟ್ಟು ನನ್ನೊಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಾನು ಹೇಳಿರುವಂಥ ವಿಷಯ ನಿಮಗೆ ಇಷ್ಟ ಆಯಿತು ಅಂತ ಅನಿಸಿದ್ರೆ ದಯವಿಟ್ಟು ಇದನ್ನು ನಿಮ್ಮ ಸ್ನೇಹಿತರ ಜೊತೆಯಲ್ಲಿ ಹಂಚ್ಕೊಳ್ಳಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನಮ್ಮ ಈ ಚಾನಲ್ನ ನೀವು ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆಗ ಇಂತಹ ಇಂಟ್ರೆಸ್ಟಿಂಗ್ ಟಾಪಿಕ್ಗಳ ಬಗ್ಗೆ ಮತ್ತೆ ಮತ್ತೆ ನಾವು ವಿಡಿಯೋ ಮಾಡಿ ಹಾಕಿದಾಗೆಲ್ಲ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಗಳೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.